You are the one for me, my only love.
Guys, ಎಲ್ರಿಗೂ ನಮಸ್ಕಾರ. Welcome back to my YouTube channel, Chanduraj YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಆಲ್ರೆಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇರೋ ಪ್ರತಿಯೊಬ್ಬರಿಗೂ ತುಂಬಾ thanks. ಇನ್ನೂ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ, ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇವತ್ತು ನಾನು ನಮ್ಮ ಕಾಲೇಜಿಂದ ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಸ್ಯಾಟರ್ಡೆ. ಎಲ್ಲರೂ ಕಲರ್ ಡ್ರೆಸ್ ಹಾಕೊಬಂದರೆ ಸ್ಯಾಟರ್ಡೆ ನಾವು ಮಾತ್ರ ಯೂನಿಫಾರ್ಮಲ್ಲಿ ಬಂದಿದ್ದೀವಿ ಗೈಸ್. ಏನಕ್ಕೆ ಅಂತಂದರೆ ಎನ್ ಎಸ್ ಎಸ್ ಕ್ಯಾಂಪಿಂದ ನಮ್ಮನ್ನ ರಾಮದೇವ್ರ ಬೆಟ್ಟಕ್ಕೆ ಕರ್ಕೊಂಡು ಹೋಗ್ತಾರೆ, ಒನ್ ಡೇ ಟ್ರೆಕ್ಕಿಂಗ್ ಅಂತ ಕರ್ಕೊಂಡು ಹೋಗ್ತಾರೆ. ಅದಕ್ಕೆ ಇವಾಗ ಟೈಮ್ ಬಂದು ಏಳು ಗಂಟೆ ಆಗಿದೆ. ಕಾಲೇಜಿಂದ ನಾನು ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಗೈಸ್. ಇವಾಗ ನಾವು ರೀಲ್ಸ್ ಮಾಡೋಣ ಅಂತ ವೀಡಿಯೋಸ್ನ ಸರ್ಚ್ ಮಾಡ್ತಾ ಇದ್ದೀವಿ ಗೈಸ್. ನಿಮ್ಗೆ ಯಾವುದಾದ್ರೂ ಗೊತ್ತಿದ್ರೆ ಶೇರ್ ಮಾಡಿ. ಇವ್ರು ಯಾರಿಗೂ ಗೊತ್ತೇ ಆಯ್ತಾ ಇಲ್ಲ ಯಾವ ರೀಲ್ಸ್ ಮಾಡಬೇಕು ಅಂತ. ನಿಮ್ಗೇನಾದ್ರೂ ಗೊತ್ತಿದ್ರೆ ಶೇರ್ ಮಾಡಿ. ಧನು ಬಾ, ಧನು ಹಾಯ್ ಮಾಡು ನನ್ನ ಲಾಗ್ಗೆ. ಏ ಹಾಯ್ ಮಾಡ್ರೆ.
ಹಾಯ್.
ಹಾಯ್. ಸ್ಟಾರ್ಟ್ ಮಾಡಿ ನನ್ನ ಲಾಗ್ನ.
ದರ್ಸ್ ದರ್ಸ್ ಅವ್ರೆ ಬನ್ನಿ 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 ಬೇಗ.
ಯಾವಾಗ್ಲೂ ನಾನೇ
ಸ್ಟಾರ್ಟ್ ಮಾಡ್ರೆ, ನಾವು ಮೂರು ಜನ ಸ್ಟಾರ್ಟ್ ಮಾಡೋಣ.
Hi, welcome back to Chanduraj YouTube channel. ಮುಂದಕ್ಕೆ
ChanduRaj YouTube channel ಅಷ್ಟೇ.
ಆಮೇಲೆ ಆಮೇಲೆ ಬೇಡ, ಯಾವಾಗ್ಲೂ ನಾನೇ ಇಡ್ತೀನಿ ಬ್ಲಾಗ್ ಅಲ್ಲಿ.
Thank you. ದರ್ಶನ್, ನೀನು ಹಾಯ್ ಮಾಡಲ್ವಾ? ಧನು, ಯಾಕೆ ಅವಸ್ಕೊಂಡಿರೋದು?
ಅಕ್ಕ, ನೀನು ಲಾಗಿಗೆಲ್ಲ ಇದ್ದ ಮಾಡ್ಬೇಡ.
ಏ ಯಾವ ಥರ ನೀನು? ಏ ಕಾಣ್ತಿದೀವಾ?
ಏ, ಇನ್ ಸ್ವಲ್ಪ ಬನ್ನಿ.
ಚಂದು ಈ ಕಡೆ ಇಟ್ಕೊ.
ಕಾಣಿಸ್ತಾ ಇದ್ದೀರಾ?
ಏನೋ
ಹಾ ಹಾ ಹಾ.
ಇರು ಇರು.
ಯಾವ ಫೋನ್ ನೋಡ್ಬೇಕಾ? ಆ ಸೈಡ್ ಇರೋ ಫೋನ್ ನೋಡ್ಬೇಕಾ?
ಏ ಯಾವ ಸೈಡ್ ಹಾಕೋ ತಾನೆ?
ಯಾವ್ದಾದ್ರು ನೋಡೋಣ.
ಹೇಳಿ.
ಯಾರೋ
ನಾನೇ.
ಕಾಲೇಜ್ ಕಾಲೇಜಲ್ಲಿ ಇದ್ದೀವಿ.
ನಾವು ಆಗ್ಲೇ ಏಳು ಗಂಟೆಗೆ ಬಂದೆ ಬರ.
ಏ ಸಖತ್ತಾಗಿ ಬಂದೈತೆ. ಇವಾಗ ನಮ್ಗೆ ಫ್ರೀಯಾಗಿ ಒಂದೊಂದು ಹ್ಯಾಟ್ ಕೊಟ್ಟವ್ರು ಬಿಟ್ಟಿಯಾಗಿ. ಇವಾಗ ನಾವು ರಾಮದೇವ್ರ ಬೆಟ್ಟಕ್ಕೆ ಹೋಗ್ತಾ ಇದೀವಿ.
ನನಗಂತೂ ಬೈತಾನೆ ಇರೋದೇ ಕೆಲಸ.
ನೀನ್ ಮಾತಾಡ್ಸ್ಬೇಡ ನನ್ನ. ಧನು,
ಏನೆಲ್ಲ ಹೇಳ್ತಾ
ಅಷ್ಟೊಂದ್ ಚೆನ್ನಾಗ್ ಆಡ್ತೀಯ ರೋಹಿತ್ ನೀನು.
ಯಾರು, ನಾನಾ?
ಕಾಣ್ತಲಿದ ಹೂವಿನ ಬಾಣದಂತೆ ಯಾರಿಗೂ
ಅನ್ನದಂತೆ ಯಾರಿಗೂ ಕಾಣದಂತೆ ಹಾಡಿನ ಸಾಲಿನಲ್ಲಿ ಒಂದ್ಸಲಿ ಹಾಡು.
ಸರಿ, ಆಡ್ತೀನಿ.
ಅದ್ರಲ್ಲಿ ಹಾಕ್ಬೇಡ ಕಣೋ, ನನ್ ಕಾಪಿರೈಟ್ಸ್ ಬರ್ತವೆ.
ಆಡ್ತೀನಿ ಆಡ್ತೀನಿ.
ಪ್ರತಿಯೊಂದು ಕ್ಲಿಪ್ಪಿಂಗ್ಸ್ ಕಾಪಿರೈಟ್ ಬರ್ತೈತಾ? ವಿಡಿಯೋ ಸೇರಿ
ಅಲ್ಲ, ಮ್ಯೂಸಿಕ್ ಹಾಕಿದ್ರೆ ಕಾಪಿರೈಟ್ಸ್ ಬರುತ್ತೆ.
ಆ ಕ್ರೆಡಿಟ್ ಕೊಡು ಅವ್ರಿಗೆ.
ಹಾ, ಅಂತಾರಾಷ್ಟ್ರೀಯ ರಣಹದ್ದುಗಳ ಜಾಗೃತಿ ದಿನ ಆಗಿರೋದ್ರಿಂದ ರಾಮದೇವ್ರ ಬೆಟ್ಟದಲ್ಲಿ ರಣಹದ್ದುಗಳಿದೆ ಅಲ್ವಾ, ಹಾಗಾಗಿ ಅಲ್ಲಿ ವೀಕ್ಷಣೆ ಮಾಡೋದಕ್ಕೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಕಡೆಯಿಂದ ಒಂದು ಫಂಕ್ಷನ್ನ ಅರೇಂಜ್ ಮಾಡಿದ್ರು ಗೈಸ್.
ಕ್ರೆಡಿಟ್.
ಇಲ್ಲಿಗೆ ನಮ್ಮ ಕಾಲೇಜ್ ಕಡೆಯಿಂದ ನಾವು ಬಂದಿದ್ದೀವಿ. ಫ್ರೆಂಡ್ಸ್, ಕಾಫಿ ಕೊಟ್ಟಿರೋದು ಕುಡಿಯೋದಕ್ಕೆ.
ಚಂದು.
ಇವನ್ ದರ್ಶನ್ ಸ್ನ್ಯಾಪ್ ಹಾಕೋಷ್ಟ್ರಲ್ಲಿ ನಮ್ಮ ಕಾಫಿನೇ ಆರೋಗ್ಬಿಡುತ್ತೆ ಪಕ್ಕ.
ಹಾಗೆ.
ಇವನೇ ಗೈಸ್ ಸ್ನ್ಯಾಪ್.
ಒಂದು ಐದು ವರ್ಷದ ಹಿಂದೆ ಒಂಬತ್ತು ಪೇರ್ ಬಂದಿದ್ದು, ಈಗ ಬರೋದೇ ಎರಡು. ಅದು ವರ್ಷಕ್ಕೆ ಒಂದೇ ಮೊಟ್ಟೆ ಇಡೋದು, ಒಂದೇ ಮರಿ ಹಾಕೋದು. ಈಗ ಮೂರು ವರ್ಷದಿಂದ ಕಂಟಿನ್ಯೂ ಆಗಿ ಅದು ಇಲ್ಲೇ ಮರಿ ಹಾಕ್ತಾಯಿದೆ. ಆ ಮರಿ ಹಾಕಿದ್ಮೇಲೆ ಇದು ಒಂದು ಮತ್ತೆ ಅದು ರೆಕ್ಕೆಗಳೆಲ್ಲ ಬಲ್ತು ಅದು ಮತ್ತೆ ಪ್ಲೇಯಿಂಗ್ ಆಗೋವರೆಗೂ ಆರೋವರೆಗೂ ಅದ್ರ ಜೊತೆಲೇ ಇರುತ್ತೆ. ಆರಿದ್ಮೇಲೆ ಮರಿನ ಕರ್ಕೊಂಡು ಹೊರಡುತ್ತೆ. ಇದು ನಾವು ಇಲ್ಲೆಲ್ಲ ಆಹಾರ ಎಲ್ಲ ಹಾಕ್ತು, ಬರೀ ನಾನ್ ವೆಜ್ ತಿನ್ನೋದು ಅದು, ಅಂದರೆ ಸತ್ತು ಮಾಂಸ ಮಾತ್ರ ತಿನ್ನೋದು, ಬೇಟೆ ಆಡೋದಿಲ್ಲ.
ಸತ್ತ ಪ್ರಾಣಿಗಳು
ಹಾಗಾಗಿ ನಾವು ಇಲ್ಲಿ ಹಾಕಿದ್ವಿ, ನಾವು ಹಾಕೋದು ತಿನ್ನಲಿಲ್ಲ. ಅದೇನಾಗುತ್ತೆ ಅಂದರೆ ಇಲ್ಲಿಂದ ನಾಗರಹೊಳೆ, ಹೆಗ್ಗಡದೇವನಕೋಟೆ ಆ ಕಡೆ ಆಹಾರ ಹುಡುಕೊಂಡು ಹೋಗುತ್ತೆ ಅಂತ ನಮಗೆ ಮಾಹಿತಿ ಹೇಳಿದ್ದಾರೆ. ಅಲ್ಲಿ ಇಲ್ಲಿ ಬಂದು ಒಂದು ಮೂರು ದಿವಸ ಇರುತ್ತೆ, ಮತ್ತೆ ಮೂರು ದಿವಸ ಹೋದರೆ ಅಲ್ಲೇ ಇರುತ್ತೆ. ಅಲ್ಲೇ ಇದ್ದು ಬಂದು ಪುನಃ ಇಲ್ಲೇ ಹಾಲ್ಟ್ ಆಗ್ತದೆ. ಒಂದೊಂದು ಸಾರಿ ಎರಡು ಪೇರ್ ಬರುತ್ತೆ, ಒಂದು ಸಾರಿ ಒಂದು ಪೇರ್ ಬರುತ್ತೆ. ಈಜಿಪ್ಟಿಯನ್ನು ಕಂಟಿನ್ಯೂ ಆಗಿತ್ತು. ಈಗೊಂದು ಎರಡು ವರ್ಷದಿಂದ ಬೇರೆ ಕಡೆ, ಇಲ್ಲೇ ನಮ್ಮ ರಾಮನಗರದಿಂದ ಒಂದು ಹತ್ತು ಹನ್ನೊಂದು ಕಿಲೋಮೀಟ್ರಲ್ಲಿ ಶಿವನಪ್ಪನ ಗುಡ್ಡೆ ಅಂತ ಇದೆ, ಅಲ್ಲಿದೆ. ಮತ್ತು ಇಲ್ಲಿ ಅಚ್ಚಲ್ ಬೆಟ್ಟ ಅಂತ ಇದೆ, ಅಲ್ಲಿದೆ ಈಜಿಪ್ಷಿಯನ್ ವಲ್ಚರು. ಇದು ಮಾತ್ರ ಲಾಂಗ್ ಬೆಡ್ ವಲ್ಚರ್ ಇಲ್ಲೇ
ಪರ್ಮನೆಂಟಾ ಇಲ್ಲಿ?
ಪರ್ಮನೆಂಟಾಗಿರುತ್ತೆ ಸರ್.
ಅಲ್ಲ, ನೀವು ಹೋಗಿ ಬ ಎರಡು ಜೋಡಿ ಬಂದಿದ್ದು ಅಂದ್ರಲ್ಲ, ಅದು ಬಂದು ಹೊರ್ಟೋಗ್ ಹಾಂ,
ಹಾಂ ಹಾಂ ಅದು ಅದು ಜೋಡಿ ಬರುತ್ತೆ ಸರ್.
ಬರುತ್ತೆ, ಹೋಗ್ತಿರ್ತಾರೆ.
ಒಂದೊಂದು ಟೈಮ್ನಲ್ಲಿ ಬರುತ್ತೆ, ಒಂದೊಂದು ಟೈಮ್ನಲ್ಲಿ ಒಂದೇ ಬರುತ್ತೆ. ಈಗ ಸಿಂಗಲ್ ಪೇರ್ ಇರೋದು ಸಿಂಗಲ್ ಇದೆ.
ಅದೇ ಇವಾಗ ಇರೋ ಸಿಂಗಲ್ ಪೇರು ಇಲ್ಲಿದೆ ಅಥವಾ ಬಂದು ಹೋಗ್ತದ?
ಹಾಂ,
ಇದು ಹೊರ್ಟೋಗಿ ಇದು ಹೋಗಲ್ಲ.
ಅದು ಇಲ್ಲಿದ್ದೇನೆ ಸರ್, ಇದು ಹೋಗಲ್ಲ.
ಹಾಂ ಹಾಂ
ಹೋದ್ ಇದು ಹೋದ್ರೆ ಅಲ್ಲಿ ಹೋಗಿ ಆಹಾರ ಹುಡಿಕೊಂಡು ಹೋಗಿ ಒಂದು ನಾಲ್ಕು ದಿವಸ ಐದು ದಿವಸ ಇರುತ್ತೆ.
ಹಾಂ
ಅದ್ರ ಜೊತೆಲೆ ಮತ್ತೆ ಇನ್ನೊಂದು ಪೇರು ಕರ್ಕೊಂಡು ಬರುತ್ತೆ ಬಂದರೆ, ಇಲ್ಲಾಂದರೆ ಇದೊಂದೇ ಬರುತ್ತೆ.
ಹ್ಞೂ
ಆ ಥರ ಸರ್.
ಇಲ್ಲಿ ಇವಕ್ಕೆ ಆಹಾರ ಏನು ಕಡಿಮೆ ಆಗಿದೆಯಾ ಹೇಗೆ?
ಇಲ್ಲಿ ಆಹಾರ ಕಡಿಮೆ ಏನಿಲ್ಲ ಸರ್, ನಾವೇನೇ ಆಹಾರ ಹಾಕಿದ್ರೆ ತಿಂದಿಲ್ಲ ಸರ್ ಅದು.
ಅದು ತಿನ್ನಲ್ಲ, ಓಕೆ, ಅದು ಡೆಡ್ ಪ್ರಾ ಈ ಥರದ್ದೇ ತಿನ್ನೋದು.
ಹಾಂ, ಡೆಡ್ ಬಾಡಿನೇ ತಿನ್ನೋದು
ಸತ್ತಿರುವಂತದ್ದೇ ಬೇಕು, ಸತ್ತ ಪ್ರಾಣಿ.
ಬಟ್ ಅದಕ್ಕೆ ಆಹಾರ ಇಲ್ಲಿ ಕಡಿಮೆ ಆಗಿದೆಯಾ? ಹಿಂದೆ ಹಿಂದೆ ಹೆಚ್ಚಿಗೆ ಇತ್ತಂತಲ್ಲ ಅವು?
ಇತ್ತು ಸರ್. ಅದು ಏನೋ ದನಗಳಿಗೆ ಡೈಕ್ಲೋಫಿನ್ ಇಂಜೆಕ್ಷನ್ ಕೊಡ್ತಾ ಇದ್ರಲ್ಲ, ಅದರಿಂದ ಅಲ್ಲಿ ಹೋಗೋದು ತಿಂದು ಅದು ಅದರಿಂದ ಅದು ಇದ್ರದ್ದು ಕಡಿಮೆ ಆಗ್ತಾ ಇದೆ, ವಂಶಾಭಿವೃದ್ಧಿ ಕಡಿಮೆ ಆಗ್ತಾ ಇದೆ ಅಂತ ನಮ್ಮ ಸೈಂಟಿಸ್ಟ್ಗಳು ಹೇಳಿದ್ದಾರೆ ಸರ್.
ಅದು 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 ಗೊತ್ತು. ಹಾಂ, ಹೇಳಿದ್ದಾರೆ.
ಅದರಿಂದ ಇದು ಇದು ಇನ್ನೂ ಕ್ಷೀಣ ಆಗೋಗುತ್ತೆ ಅಂದ್ಬಿಟ್ಟು ಇದನ್ನು ಇಲ್ಲಿ ಡೆವಲಪ್ ಮಾಡೋದಕ್ಕೆಲ್ಲ ಮಾಡ್ತಾ ಇದ್ದಾರೆ.
ಹ್ಞೂ.
ಏ ಪೋಸ್ ಮಾಡೊಂದು ನೀವು ಮಾಡ್ರಿ. ಇವು ಕೊಳ್ಳಿ ಗೈಸ್, ಕಾಣಿಸಲ್ಲ, ಅಡ್ಜಸ್ಟ್ ಮಾಡ್ಕೊಳ್ಳಿ ಆಯ್ತಾ? ನೀನು ಹಾಯ್ ಮಾಡು.
ಅವ್ಳು ಕಾಣಿಸ್ತಾನೆ ಇಲ್ಲ ಅಲ್ಲಿ.
ಹಾಯ್. ನಾವಿಲ್ಲಿ ಇವಾಗ ಸ್ಟೆಪ್ಸ್ ಹತ್ಕೊಂಡು ಹೋಗ್ತಾ ಇದ್ದೀವಿ ಗೈಸ್.
ನೀರು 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 ನೀರು.
ನೋಡಿ ಫ್ರೆಂಡ್ಸ್, ಇದು ರಾಮದೇವ್ರ ಬೆಟ್ಟ.
ಹೌದು ಗೈಸ್, ನಾವು ಫೈನಲಿ ರಾಮದೇವ್ರ ಬೆಟ್ಟಕ್ಕೆ ಬಂದಿದ್ದೀವಿ. ದೇವ್ರು ಇನ್ನೂ ಅಲಂಕಾರ ಆಗಿಲ್ಲ ಗೈಸ್, ಇವಾಗ ಅಲಂಕಾರ ಮಾಡ್ತವ್ರೆ. ಇದನ್ನ
ಅವ್ರು ಕರಿತಾ ಬಂದ್ರೆ ಅಲ್ಲಿ ಫಂಕ್ಷನ್ ಇದೆ.
ಫಂಕ್ಷನ್ ಅಂದ್ರೆ ಹೋಗ್ಲೇಬೇಕು ತಾನೆ.
ಅಸಿಸ್ಟೆಂಟ್ ನೋಡಲಿ ನೋಡಲಿ ಪ್ರಕಾರ ಬೇರೆ.
ಸರ್, ಅದು ನಶಿಸು.
ಸರ್ ಬಿಡಿ,
ಪರ್ಮನೆಂಟ್ ಆಗಿ
ಇದೆಲ್ಲ ಮೈಥಾಲಜಿ ಅಷ್ಟೇ.
ಕುಂತವ್ನ್ ಕಣೋ.
ಸರ್, ಪರ್ಮನೆಂಟ್.
ನೀನ್ ಯಾರನ್ನ ಸತ್ಯ ಅಂತಾರಣ್ಣ.
ಅವೆಲ್ಲ ಮೈ
ವಿನುತಾ, ಇಲ್ಲ ನೋಡು. ಸಂಜೆ ಪೊಲೀಸ್ ನೋಡಿ. ಗೈಸ್, ಫಂಕ್ಷನ್ ಕೇಳು ಅಂತ ಬಿಟ್ರೆ ಮಲ್ಕೊಂಡು ನೋಡಿ.
ಕಲ್ಪನಾ.
N S A I D. Diclofenac is one, but others are, and these have been the big problem for vultures across Asia and more.
Vinutha ಏನು ಗಾಢವಾದ ಯೋಚನೆ ಒಳಗಡೆ ಹೊಂಟೋಗ್ಬಿಟ್ಟವಳೆ ಗೈಸ್. ನಮಗೆ ಮೂಡೆಲ್ಲ ಅಪ್ಸೆಟ್ ಆಗೈತೆ ಗೈಸ್.
ನನಗೆ ಫಸ್ಟ್ ಆಗಿ ಗೈಸ್.
ಬಿಡು, ನೀನು ನನ್ ಬರಲ್ಲ ಅಂತ ಅಂದೆ ತಾನೇ, ಹೋಗು, ಮಾತಾಡ್ಬೇಡ.
ನನಗೂ ಟ್ಯಾಗ್ ಮಾಡಿ ಯೂಟ್ಯೂಬ್ ಅಲ್ಲಿ.
ಬೇಡ ಬಿಡು, ಆವಾಗಲೇ ನಾನು ಯೂಟ್ಯೂಬಲ್ಲಿ ತೋರಿಸ್ಬೇಡ ಅಂದೆ ತಾನೇ.
ನಿನಗೆ ಯಾಕೆ? ಯೂಟ್ಯೂಬ್ ಅಲ್ಲಿ ಸಬ್ಸ್ಕ್ರೈಬರ್ಸ್ ತಾನೆ, ನಾನು ಮಾಡ್ಕೊಡ್ತೀನಿ.
ಹ್ಮ್, ಬೇಡ, ನನ್ನ ಸಬ್ಸ್ಕ್ರೈಬರ್ಸ್ ಬೇಡ, ಅವರಾಗೆ ಇಷ್ಟಪಟ್ಟು ಮಾಡ್ಲಿ. ನೀನೇನ್ ಮಾಡ್ಸ
ನಮಗೆ ಕಷ್ಟ ಆಗುತ್ತೆ.
ಧನು, ಯಾಕೆ ಧನು ಮಧ್ಯೆ ಮಾತಾಡೋದು?
ಧನು, ನಿಮ್ಮ ಹುಡುಗಿಯಲ್ಲಿ ಧನು ಧನ್ವಿತ.
ವಿನುತಾ, ಏನು ಏನ್ ಅನ್ಸ್ತೈತೆ? ಸುಸ್ತೈತೈತಾ?
ಹೊಟ್ಟೆ ಹಸಿತಾ.
ಗೈಸ್, ಇವತ್ತು ದೋಸೆ ತಗೊಬಂದ್ ಕೊಟ್ಲು ಗೈಸ್ ನನ್ಗೆ.
ಯಾವ ಕ್ಲಾಸ್ ಅವರು? ಅವ್ರ ಕ್ಲಾಸ್ ಧನ್ವಿತಾ.
ನಿನ್ಗೇನ್ ಅನ್ಸಲ್ವಾ?
ಲವ್ ಸಾಂಗ್ ಹಾಕ್ತಾರೆ, ಯಾಕೆ ಹಾಕ್ತಿ ಅಂತಾರೆ, ಏನೋ ಮಾಡೋದು ನಾನು?
ನಾನ್ ಮಾತಾಡ್ತಾ ಇರ್ಬೇಕಾದ್ರೆ ಸಾಂಗ್ ಆಗ್ತೀಯಲ್ಲ, ಕಾಪಿರೈಟ್ಸ್ ಬರುತ್ತೆ, ಗೊತ್ತಿಲ್ವಾ ನಿನ್ಗೆ?
ಮೊಬೈಲ್ಗೆ ಹಾಕ್ತಾನೆ.
ಲವ್ ಫಾಲೋ ಮಾಡಿದ್ರೆ ನಾವು ಸ್ಟೋರಿ ಹಾಕೋ.
ಹೂವಿನ ಬಾಣದಂತೆ ಯಾರಿಗೂ ಕಾಣದಂತೆ.
ರೋಹಿತ್ ಮತ್ತು ಡ್ರ್ಯಾಗನ್ ಅವರು ನಮಗೆ ಪೊಟ್ಯಾಟೊ ಚಿಪ್ಸ್ ತಗೊಂಡು ಕೊಟ್ಟಿದ್ದಾರೆ ಗೈಸ್, ತುಂಬಾ thanks.
ಹಾಗೆ ನಾವು ಡ್ಯಾನ್ಸ್ ಆಡಿ ಸುಸ್ತಾಗಿರ್ತೀವಿ ಅಂತ ಕೋಲ್ಡ್ ನೀರು ತಗೊಬಂದು ಕೊಟ್ಟಿದ್ದಾರೆ. ಒಂದು ಪ್ರಾಕ್ಟೀಸ್ ಎಲ್ಲ ಮುಗೀತು, ಇವಾಗ ಮನೆಗೆ ಹೋಗ್ತಾ ಇದ್ದೀವಿ. ಮೂರು ಗಂಟೆ ಆಗಿದೆ ಗೈಸ್. ಇಷ್ಟೊತ್ತವರೆಗೂ ಪ್ರಾಕ್ಟೀಸ್ ಮಾಡಿದ್ದೀವಿ, ಈಗ ಮನೆಗೆ ಹೋಗ್ತಾ ಇದ್ದೀವಿ. ಬಾಯ್. ನಿಮ್ಗೇನು ಬಾಯ್ ಮಾಡೋದು? ಇಲ್ಲಿರೋರ್ಗೆ ಬಾಯ್ ಮಾಡಬೇಕು, ನಿಮ್ಗೆ ಇನ್ನೂ ಹಾಯ್.
ಒಬ್ಬೊಬ್ರೇ ಮಾತಾಡಬೇಕು. ಬೆಳಿಗ್ಗೆನೆ ಬೆಳ್ ಬೆಳಿಗ್ಗೆನೆ ಬಂದು ಆಟ ಆಡ್ತಾ ಇರೋದು ನೋಡಿ ಗೈಸ್. ಏಳು ಗಂಟೆಗೆ ಬಂದು ಆಟ ಆಡ್ತಾವಳಲ್ಲ, ನಿನ್ಗೇನು ಏನು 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 ಅನ್ಸಲ್ವೇನೆ ಕೋತಿ?
ಚಪ್ಪಲಿ ನೋಡಿ ಗೈಸ್.
ನೀವು ಚಪ್ಪಲಿ ನೋಡಿ ಗೈಸ್. ಗೈಸ್ ಎಲ್ಲ ಕತ್ಕೊಂಡ್ಬಿಟ್ಟವಳೆ ಗೈಸ್ ಚಪ್ಪಲಿನ.
ನೋಡಿ ಗೈಸ್, ನೋಡಿ ಗೈಸ್, ನೋಡಿ ಗೈಸ್, ಇವರಿಬ್ರು ನನ್ನ
ಗೈಸ್ ಇವಳ್ದು ನಾಳೆ ಬರ್ಡೇ ಇದೆ ಗೈಸ್, ಎಲ್ರು ವಿಶ್ ಮಾಡ್ಬಿಡಿ ಆಯ್ತಾ? ನಾನು ಮಾಡ್ತೀನಲ್ಲ ಅಡ್ವಾನ್ಸ್ ಹ್ಯಾಪಿ ಬರ್ಡೇ.
ಏನ್ ಮಾಡ್ತೀರಾ ಇವತ್ತೇ ಫಸ್ಟ್
ಡಿಫ್ರೆಂಟ್ ಆಗಿ ಕಣೆ. ಬಾಯ್ ಬಾಯ್.